ಬೈಕು ಅಣ್ಣ ಆರಾಮಮ್ಮಗೌರ ಮೇಕಳಿಗೆ ಬರೋದು ಎರಡನೇ ಸಲ ಮಾಮ ಬಡಕ ನಾ ಅದ ನಾ ನಿನ್ ತಿಂಡಿನ ಯಾಕೆ ಚಲೋ ಆಗಿಲ್ಲ ಗಪ್ ಯಾಕೆ ಕೂತಾಳಿಕಿ ಎಲ್ಲ ಗಪ್ ಬರ್ತಿದ್ದೀವಿ ಅಂದ ನಿವ್ ಹಾಂ ರಾಯಬಾಗ ಮೇಕಳಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತೇನ ಇವತ್ತು ನಮಗೆ ಎರಡು ಹಿರುಗಳು ಬಂದವು ఆమె హనుమంతన బందమ్మర గైచ్చి నాకు తాస్ కార్యక్రమ ఇత సోమ ఎలా సహలే ఆ జాతికి జాతి అగ్ని బాడు ఈట ఐది ನಾಳೆ ಟಗ್ರೀನು ಸರ್ತಿದಾವ ತಗ ತಗರಿ ಅವು ಕಾಲಿಲ್ಲ ಅಂತ ಇಡದಾರ ಎಲ್ಲರೂ ಹಾ ಹಾ ಹಾಂ ಅಕಾರ ಸ್ವಲ್ಪ ಥಂಡಿ ಪೆಂಡಿ ಐತ್ರಿ ಏನು ಕಾರ್ಯಕ್ರಮ ಒಂದು ಎರಡು ಮೂರು ತಾಸು ಇರ್ತೈತಿ ಹುಡುಗರು ಏನ್ರಿ ಬೆಚ್ಚಗಾಯಿಗೆ ಬಂದಿರ್ತಾರೆ ಎಗ ರೈಸ್ ಆಪ್ ಎಗ್ ರೈಸ್ ಬಡದ ಗಬ್ ಚಬ್ ಬಜಿ ಗಿಜಿ ಬಡದ ಬಂದಿರ್ತಾರೆ ನೀವು ಒಟ್ಟು ಆರಾಮ ಏ ನಿಲ್ಲ ಅಮ್ಮಮ್ಮ ಏನು ಕೇಳಿ ಸೋತ ಹಾಂ ಚ ನಿಲ್ಲ ಒಂದು ನಿಮಿಷ ನಿಲ್ಲ ಅಂತಾದ್ರೆ ಏನೈತಿ ನಿಮ್ಗೆ ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ ಒಬ್ಬರಾದ ಬೆಳಕೊಬ್ಬರು ರೆಡಿ ಆಗ್ಯಾರ ನೀ ನೋಡಿ ಅಪ್ಪ ಓದಿಯವ್ರ ಎಲ್ಲಾರ ಹಾಂ ಎದಕ್ಕೆ ಕೇಳ್ತ ನೋಡ ಹೌದು ನಾಲ್ಕು ಡ್ಯಾನ್ಸರ್ ಅದಾರು ಜಾನಪದ ಅದಾರು ಬಾಯಿಗಳ ಲಕ್ಷ್ಮಿ ಅರಾಮ್ ಅವನಿ ಅವನಾಗಳ ಬೂಟ್ ಎಲ್ಲರವ ನೀನು ತೋರ್ಸಟ್ಟು ಅವು ಶನಿವಾರ ಸೈಲಿ ಊಟ ಹಾಕ್ಯಾಳಕು ಹಾಡ್ತಾಳ ಬಾಬಾ ಗುಡ್ರಿ ನಿಮ್ ಸಂಬಂಧ ಸೊ ಕಾರ್ಯಕ್ರಮ ಆಕ್ಚುಲಿ ಹೆಂಗೈತಿ ನಾ ಆ ಕಡೆ ಈ ಕಡೆ ದೂರ ಅಕಡೆ ಹಾವೇರಿ ದಾವಣಗೆರೆ ಎಲ್ಲರೂ ಕರ್ದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ ಇಲ್ಲಿ ಇದ್ದಾಗ ನನ್ನ ಕಡೆ ಜಾಸ್ತಿ ಯಾಕೆ ಮಾತಾಡಕ್ಕೆ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ ಆ ಸೊ ಐದು ಆರು ವರ್ಷ ಜರ್ನಿ ನಿಂದೇನಾ

ಸೊ ಹ್ಯಾಂಗ್ ಬೇಯಿಸಿರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ ಎಲ್ಲ ಕಲಾವಿದ್ರು ಬೇರೆ ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಒಂದು ಕಾರ್ಯಕ್ರಮ ಬುಕ್ ಮಾಡಕ್ ಫೋನ್ ಹಚ್ಚಿರ ನನಗೆ ಹಿಂಗೆ ಮನೆ ಮನೆ ಆಗಿದ್ದು ನನ್ನ ಜೊಡೆಯದ ಕಾರ್ಯಕ್ರಮ ಮಾಡಕ್ ಫೋನ್ ಮಾಡ್ಯಾರ ರಾಜು ಅವ್ರ ಇಪ್ಪತ್ತೊಂದು ತಾರೀಕು ಹಿಂಗೆ ಹಿಂಗೆ ಐತ್ರಿ ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯರ್ ಮಾತಾಡಿದ್ರೆ ಅಲ್ಲಿ ಸಾಯ್ಲಾಗಿ ಇಡೋದು ಏನು ಗ್ರೌಂಡದಾಗಿ ಇಡುದು ಏನು ಗುಡಿ ಕಡೆ ಇಡೋದು ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು ನಾ ಕೇಳತ್ತೀನಿ ಒಬ್ಬ ಏನಂದ ಅಲ್ಲಿ ಬ್ಯಾಡ ಅಲ್ಲಿ ಹುಡುಗರು ಗುಡ್ಕಾ ಪಡ್ಕಳ್ತಾರತ್ ಇವ್ರಂದ್ರ ಚೇರ್ಮನ್ರ ಊರಿನ ಚೇರ್ಮನ್ರ ಬಾಜುಕ್ಯಾದ ಒಬ್ಬ ಏನಂತಾನ ಹುಡುಗರಲ್ಲಪ್ಪಂಗ ಸುಳ್ಮಗನು ಉಳಿತಪ್ಪ ಅಲ್ಲ ಅವ ಸ್ಪೀಕರ್ ಇದ್ ಗೊತ್ತಿಲ್ಲ ಅವಂಗ ಸೀದಾ ಚೀದಾ ಥ್ಯಾಂಕ್ಸ್ ಅಂದಪ್ಯಾಕ್ಸ್ ರ ಇಟ್ನ ಮತ್ತೇನು ಮಾಡ್ಲಿ ಕರ ನಮಗೆಲ್ಲ ಖುಷಿ ಅನ್ಸತ್ತ ಮಮ್ಮ ಗುಡ್ರೆ ಇಂತದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಡ ಮಗಿರ್ಲತ್ ಇಷ್ಟ ಪಡ್ದು ಲಕ್ಷ್ಮಿ ಬಾಯಿ ಬಂದಾಳು ಈ ಚಪಟ್ಟ ಮಾರ್ಯಾಕಿ ಬಂದಾಳು ನೋಡ್ತಿರ್ಲ ಅಕ್ಕಾರ ಆಕಿನ ವಿಡಿಯೋದಾಗ ಆ ದೊಡ್ಡ ನಕರ ಮಾಡ್ತಾಳ ದೊಡ್ಡ ಸೋಗಿ ಆಕಿದ ಬಂದಾಳ ಆಕಿ ಆಕೆ ಮತ್ತೆ ಲೈಟ್ ಗೀಟಿಗೆ ಮಿಂಚಾತಾಳ ಆಕಿ ಅಷ್ಟು ಹೇಳ್ಕಳಕ್ಕ ಏನು ಇಲ್ಲ ಆ ಏ ರಜು ಬಾಯಿ ಆಕೆ ಹೇಳ್ತಾಳೆ ನಾ ಇದ್ದಿದಕ್ಕನ ಯೂಟ್ಯೂಬ್ ಚಾನಲ್ ಒಡಿದಂತ ನೀ ಬರೇ ಹೆಂಗ್ಸರ್ ಕಡೆ ಇರಿ ನೀನು ನೀ ಬರೀ ಹೆಂಸರ ಕಡೆ ಇರಿ ನೀ ಒಟ್ಟು ಅಂದ್ರೆ ಒಂದು ಐದ್ನೂರು ಕಡಿಮೆ ತೋತಾಳ ತಾವ್ ಲಕ್ಕ ಅರ್ದ್ ನೀರು ಕುಡದ್ ನಾ ಗಪ್ಪ ನೀ ಸ್ವಲ್ಪ ಬೇಕಾ ಅಲ್ಲಿ ಬೇಕದ್ದ ಹಂಗೆ ಹಂಗ ಸುತ್ತ ಬಂದ ಐದನೂರು ಕಡಿಮ ಕೊಡವ ಚಂದಿ ಅಂತ ಹೇಳಿ ಹಿಂಗ ಮಾಡಿ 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 ಹನ್ನೊಂದ್ ಎಕ್ರೆ ಹೊಲಾ ಮಾಡ್ಯನ ಸಸಲೈಟ ನಾವೇನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು ಏನೈತಿ ಮಮ್ಮ ಗೋರ್ರೆ ಹೇಳು ಉದ್ದೇಶ ಇಷ್ಟ ಅಂದ್ರೆ ಏನೀಗ ಲಕ್ಷ್ಮಿ ಆತು ಈ ನಮ್ ಬಾಯಿ ಚಪ್ಪಟ ಬಾಯಿ ಆತು ಹಿಂಗ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗ ಹಿಂಗ ಮಾಡ್ತಾಳೆ ಹಿಂಗ ಹಿಂಗ್ ಹಿಂಗ ಮಾಡಿದಾಗ ನಿಮ್ಮ ತಿಲಿ ಕೆಡ್ಸ್ಕೊಂಡು ನೀವು ಕೌಂದಿ ಹರಿದ್ರಿ ಬೆಳತನಕ ಅವರೆಲ್ಲ ನಿಮಗ್ ಮಾಡಿರಂಗಿಲ್ಲ ಯಾಕಪ್ಪ ಅಂದ್ರ ಅದು ಕಲೆ ಅದ ಆ ಸ್ಟೇಜ್ಗಳು ಅಂದಬೇಕು ದೋಸ ಒಂದ್ ಸ್ಟೇಜ್ ದಿವಸ ಒಂದ್ ಊರ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಪೇಮೆಂಟ್ ಮನಿಗೆ ಹೋಯ್ತಾರ ನೀವು ತಿಳಿ ಕೆಡ್ಸ್ಕೊಂಡ್ ಬರ್ತಾನಕ ಕೌಂದಿ ಹರಿದಿರಿ ಬೆಳಿಗ್ಗೆ ಎದ್ದು ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ ಕೊಲ್ಲ ಹೇಳಿ ಬಿಡ್ತಾನ ಯಾಕಂದ್ರೆ ನಮ್ ಊರ ನಮ್ಮ ಹುಡುಗರು ಹೇಳತ್ತ ಒಂದೊಂದು ಕಡೆ ಏನು ಅವ್ ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನು ಬೆಳಿಗ್ಗೆ ಫೋನ್ ಹಚ್ಚ ರಾಜಮ್ಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ ಯಾಕೋ ನನ್ನ ಕೈ ಮಾಡ್ಯಾಳ ಬಾಬಾ ಅಡಿಸಿ ಮಗನ ನಿನ್ನ ಕೈ ಮಾಡಿಲ್ಲ ಎಲ್ಲರಿಗೂ ಮಾಡ್ಯಾಳಕಿ ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ ಸೊ ಹೇಳು ಉದ್ದೇಶ ಅಷ್ಟ ಸೊ ಇನ್ನ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ ಮೈಂದಿ ಭಾಳ ಕುಡಿರಿ ನಿಲ್ಲಾಕ ಜಾಗ ಪಾಗ ಏನಾರ ಅಡಸಿನ ಇದ್ರೆ ಸಂಭಾಳ್ಸ್ರ ಯಾಕ ಅಂದ್ರೆ ಒಂದೊಂದು ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ ಹಿಂಗ ಒಂದು ಊರಿಗೆ ಇದ್ದು ಕಾರ್ಯಕ್ರಮ ಕಾಕಿಯ ಮೇಲೆ ನಿಂತ ಡಾನ್ಸ್ ನಾಲ್ಕು ನಾಕಂದಿ ಡ್ಯಾನ್ಸರ್ ಆದ್ಬೇಕು ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗೆ ಮಾಡಾಕ ಹೋಗಿ ಟಾಕಿ ಕೆಡ್ಕೊಂಡು ಬಿದ್ದಾರಪ್ಪ ಆ ಟಾಕ್ಯಕ್ ಅಯ್ ನಂದು ಬಿ ಹಾಕಿ ಈ ಜೋಗ್ಯ ಬರಲ್ಲ ಹಿಂಗೆ ಆತ ಹಂಗೆ ನಮ್ಮನು ಬೇಸಾಕ್ ಹೋಗ್ಬೇಡ್ರಿ ಸೊ ಅಲ್ಲೇ ಎಲ್ಲರೂ ಸ್ವಲ್ಪ ಮನಕಾಲ್ ಪನ್ಕಾಲ್ ಬೀಳ್ತಂದ್ರ ನಾವು ಎಲ್ಲ ಅಂತಂಬ್ರ ನಾವು ಮೂರ ನಾವ್ ಮನಿ ಮರ್ಯಾದೆ ಹಂಗ ನಾ ಮೂರ್ ಮರ್ಯಾದಿ ಚಂದಾಗಿ ನೆಡ್ಸಿ ಬಿಡ್ತಿರ ಮಮ್ಮ ಗುಡ್ರ ಕಾರ್ಯಕ್ರಮ ಕೊಡ್ತೀರಿ ಸೊ ಆರ್ ಸಿ ಬಿ ಪಾರ್ಟ್ ಒನ್ ಪಾರ್ಟ್ ಟೂ ಪಾರ್ಟ್ ತ್ರೀ ಎಲ್ಲ ದಾಟಿದಾಗ ಮಾಸ್ಟರ್ ಪ್ಲಾನ್ ಪಾರ್ಟ್ ಒನ್ ಪಾರ್ಟ್ ಅಂತ ಹೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋ ಅಪ್ಲೋಡ್ ಆಗತಿ ಆರ್ ಸಿ ಬಿ ಪಾರ್ಟ್ ಒನ್ ಒಂದ್ ಪಾಟ್ ಮೂರ್ ಮೂರ್ ಮಿಲಿಯನ್ ತನಕ ಬೇರೆ ನಿಮಿಷ ವಿಡಿಯೋ ಮೂರ್ ಮೂರ್ ಮಿಲಿಯನ್ ಓಡುದು ಬೇರೆ ಸೊ ಬಹಳಷ್ಟು ಪ್ರೀತಿ ಕೊಟ್ಟಿರಿ ಅದ್ರಾಗ ಒಂದ್ ನಾಲ್ಕು ಲೈನ್ ಬರ್ದು ಹಾಡೀನಿ ಹರದೈತಿ ಪ್ಯಾಂಟ್ ಅಂತೇಳಿ ಅದನ್ನ ಬೈನ್ ಕರ್ಕೊಂಡೊಂದ್ ನಾಲ್ಕು ಲೈನ್ ನಿಮ್ ಸಂಬಂಧ ಆಡ್ಲೇ ಆಡ್ಲೇ ನೋಡ್ತಾ ನೋಡೋ ನಮಸ್ಕಾರ ಏನೂ ಅನ್ನೋಕೆ ಹೋಗಿಲ್ಲ ಏನೋ ಅಂದ್ರೆ ಇಲ್ಲ ಅಯ್ಯೋ ನೋಡಿದ್ಮೇಲೆ ಸ್ವಲ್ಪ ಅಂಚ್ಬಿಟ್ನಿ ಹಿಂಗೆ ಆರಾಮ ಅದ ಎಲ್ಲಾರು ಸುಸು ಸುಶ್ಮಿತಾ ಸುಶು ನಿನಗೆ ಸುಶುಮಿತಾ ನೆನಪಾಯ ಈಗ ಅಪ್ಪ ನೋಡಿ ಜಗತ್ತಿಗೆ ಏನು ಹತ್ತಿತ್ ಮಾಮಾಗ ಏನು ಹತ್ತಿತ್ತು ಆಯ್ಕೆ ಮನ್ಯಾಗ ಇರ್ಬೇಕಲ್ಲ ಕರ್ಸನ್ ಗಪ್ಪ ನಿನ್ನ ಸಂಬಂಧ ಸ್ಪೆಷಲ್ ಕರ್ಕೊಂಡು ಹಾಡು ಬಾಯ್ ಚಾಲು ಮಾಡಿ ಹ್ಞೂ

ಚಂದ ನಿನ್ನ ಬಾಡಿ ನೀ ಅದಿಯ ಗಿಚ್ಚ ಹಿಡಿಸಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ ಆರ್ತೆ ನಿ ಮಟ್ಕ ತಿಂತೆ ನಿ ಗುಟ್ಕ ಉಗುಳ್ತೆ ನಿ ಪಚಕ ಪಚಕ ಆಹಾ ತಿನ್ಬೇಡ್ರಿ ನೀವು ಗುಟ್ಕ ಆಡ್ಬೇಡ್ರಿ ಬಿಡ್ತೀನಿ ರೀ ನಿಮ್ಮ ಸಲುವಾಗಿ ಬಿಡ್ತೀನಿ ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಲೆಕ್ಕ ಕಾಲು ಮೈರಿ ನಮ್ಮ ತಮ್ಮ ಬಂದಾನೆ ಹಿಂದ ಹಿಂದೆ ಕುಂತಾನ ರೀ ಎಲ್ಲದಾನು ಅಲ್ಲಿ ಕುಂತಲ್ಲ ಲಾಸ್ಟ್ ಮೈಲ್ಯಾನ ಹಾಂ ಇಲ್ಲ ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ ಅವ್ರನ್ನ ಭೇಟಿ ಮಾಡ್ಸಿಲಿ ಮಗು ರೀ ನೋಡ್ತೀರಿ ಪೈಲಾ ಒಬ್ಬನ್ ಏಯ್ ಬೇ ಎದ್ದು ಬೈಲೆಟ ಏಯ್ ಎದ್ದು ಬರೇ ಇಲ್ಲ ನಿ ನಿಮಗೆ ಏನೋ ಕೊಡಾತಿಲ್ಲ ಬರ ಹೋಗು ಸುಯಲೆ ಆ ಏ ನೆಲ್ಲಿ ಇಲ್ಲೇ ಚೋಳ ಐತೆನ್ ಚೈಟಾ ಹಿಂಗಾಕ ಮುಂದೆ ಬಾ ನಿ ನಿಮಗೆ ಅಂಜಾತನ ಅಕ್ಕನೇ ಇಲ್ಲೇ ನಿಂತರನ ತನ್ನಂಗ ಅಕಾರ ಇವನ್ ಹೆಸರು ಅಭಿಷೇಕಂತ್ರಿ ನಾನು ವಿಡಿಯೋದಾಗಿ ಇರ್ತನ್ರಿ ವಯಸ್ಸು ಬರ 21 ಟಾಕೇ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ ಹಾ ಏ ಅಬಾ ಹೋಗಬೇಡ ಬಾ ಎರಡು ನಿಮಿಷ ಬಾ ಇಲ್ಲ ಮತ್ತೆ ಒಳ್ಳೆ ಅಲ್ಲಿ ರೂಮಿಗೆ ಜಕೊಂಡ್ ಬರ್ತ ನೋಡು ಇದೆಲ್ಲಾ ಹಬ್ರಡ್ ಕಾಲ ಹ ಎಂಟಿ ಎಗ್ರೇಜ್ ಬಿಡ್ತಾನ ಬುಟ್ಟಿ ಅನ್ನ ಬಕೆಟ್ ಸಾರ ಈ ನಮ್ಮನಿ ತಿಂದು ತಿನ್ ತಿಂದು ಹೊಯ್ಟ ಮುಂದ್ ಹೊರಗ ಮೇನ್ ಐಟಮ್ ಒಳಗ ಆ ಕಟ್ಟಿಂಗ್ ನೋಡ್ರಿ ಒಂದ್ ಲಾಸ್ಟ್ ಚೆನ್ನಾಗಿರ್ತ ಜಡಿ ತೆಗ್ದಿರ್ತಾರ ಅದ ಲಾಸ್ಟ್ ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ನನಗ್ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳಾಳ ನಾಲ್ಕು ತಿಂಗಳ ನನಗೆ ಗುದ್ದಾಡತನು ಏನ್ ನೋಡ್ಬೇಕಂತೇಳಿ ಇವನು ಪೋಟು ಯಾರ್ಯಾರ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ ಇನ್ನು ನನಗ ಬ್ಲಾಕ್ ಮಾಡ್ಯಾರ ನೀ ಏನ್ ಜಾಸ್ತಿ ಮಾತಾಡ್ಬೇಡ ಫಾರಿನ್ ಇಂದ ಹುಡುಗಿರ್ತೇವ ನಾವು ಫಾರಿನ್ ಕೂದಲ್ದಾಗ ಏನಗ ಡಿಲಿವರಿ ಆಗ್ಯತ ಹಂಗ ಏನ ಆಗ್ಯಾವ ಮಾಡ ಐಕ ಮಾಡಿ ಎದ್ ಬರ ಅವಸರ್ ಮಾಡ ಹಂಗ್ಯಾಕ ಇವ್ನ ಹೆಸರ ಮೈಲ್ಯ ಆತ ಹೇಳಿ ಇವನ್ ನೋಡಾಕಡೆ ಚಂದ್ರ ಮೈ ಇವ್ನ ಜೋಡಿ ಒಂದ್ ಘಟನೆ ಆತ ಆಯ್ ಚಡ್ಡಿ ಹಾಕೊಂಡ್ ಸ್ಟೇಜ್ ಮೇಲೆ ಏರಾತಿದ್ದ ನಮ್ಮ ಕಡೆ ಮ್ಯಾಲ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ ಎಂಟು ಗಂಟೆಗೆ ಬೇರೆ ಹನ್ನೊಂದಕ್ಕೆ ಬೇರೆ ಲೆಕ್ಕ ಬೇರೆ ಆಗಿರ್ತಾವು ಇವ್ನ ಚಡ್ಡಿ ಹಾಕಿ ಕಾಕಾಗ ಹೋಯ್ತಿದ್ದೆಮ್ಮ ನಾ ಕಾಕಿ ಜಗಾಡ್ತೀನಿ ಯಾಕೆ ಕಾಕ ಅವನ್ ಯಾಕೆ ಹೋಯ್ತಿ ಐ ನಾವು ಚಂದ ಅದೇ ಗಂಡಸದ ನಾವು ಹೆಂಗ ನಮ್ಮ ಕಡೆ ಹೆಂಗಸರ್ ಗಂಡಸರು ಅರು ಇರ್ದಿಲ್ಲ ಈ ಒಬ್ಬ ಆಕಾಶ ಅಂತ ಹೇಳಿ ತೆಲಿ ತಿರಿ ನೋಡ್ರಿ ಮಾಂಜ್ರಿ ಇಟ್ಟಂಗೆ ಆಗೈತಿ ಈ ಚಿಗ ಈ ಕಟಿಂಗ್ ಇಟ್ಟಿಂಗ್ ನಮ್ಮ ಆ ಟೈಮ್ನಾಗ ಇದ್ರ ಕೆಲವು ಈ ಟೈ ಈಗ ಕಟಿಂಗ್ ನೋಡ ಒಂದು ಫ್ಲವರ್ ಗೈಟಾಗಿ ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು ಹೊಸ ಹೊಸ ಕಾಲು ಬಂದೈತ್ ಮಮ್ಮಾಗ ಹೊರ ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ ಇಲ್ಲಿ ಮನಕಾಲ ಕರಿ ಮನಕಾಲ ಹೊರಗೆ ಬರ್ಬೇಕತ್ತ ಆಮೇಲೆ ಕಟಿಂಗ್ ಇಲ್ಲಿ ಕೂದಲಿಲ್ಲ ಇಲ್ಲಿ ಇಲ್ಲ ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದಲಾ ಬಿಡದತ್ ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ್ ಏನ್ ಜಗತ್ ಬೇರೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಾ ಫೇಸ್ಬುಕ್ ಹಂಗ ಹೀಗತ್ತೆ ದೇಗುಲ ಹಿಡ್ಸಿ ಬಿಟ್ಟಾರ ಇಂತ ಹುಡುಗಾರಲ್ಲಾ ನಮಗ ಸೊ ಜಾಸ್ತಿ ತೆಲಿ ಕಡಿಸ್ಕೋಬೇಡ್ರಿ ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಯಾಕೆ ಹೇಳ್ತೇನೆ ಅಂದ್ರೆ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಭಾಳ ನೋಡ್ತಾರ ಸೊ ಹಾ ಮತ್ತೆ ಆ ಹುಡುಗಾರ ಹಾ ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರು ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರು ಉತ್ತರ ಕರ್ನಾಟಕ ಹುಡುಗರು ವಿಶೇಷ ಕನ್ನಡ ಶೈಲಿ ಹುಡುಗರಿಗೆ ಮಾತಾಡಕ್ಕೆ ಇಂಜಿಗ್ ಬರೋದು ನನಗೆ ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ಬಿಡ್ತಾವ್ ಮೈನ ಹಿಂಗ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೊಂದು ಹುಡುಕ್ ಕೂತಿದ್ ಆರಾಮ ಅಮ್ಮ ನೀನು ಕೇಳ್ತಿ ಅಂತ ನಾವು ಬರೀ ಆರಾಮಾತ ಕೇಳಿ ನಮ್ಗೆ ಇಂಥ ಹುಡುಗರ ಸೊ ಆದ್ರಿ ಅಪ್ಪ ನಿಮಗೊಂದು ಮಾತು ಹೇಳ್ತಾನೆ ಲಪ್ಪಂಗ ರಾಜ ಮೂರಿಗೆ ಬಂದ ಮಗ ಹಿಂಗ ಅನತಾನ ಹೋಗ್ಬೇಡ್ರಿ ಮೊಬೈಲ್ ನಿಂದ ಪರಿಚಯ ಆದ್ಕಾರಿ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ ಎಷ್ಟೈತಿ ಅಟ್ಟ ಹಾ ಜಾಸ್ತಿ ಹೊಯ್ಕಾಡ್ಬೇಡ್ರಿ ಇಲ್ಲಿ ಹಾ ಮತ್ತೆ ತಂಗಿ ಯಾವ ನೀವು ಕಾಲೇಜ್ ಪಾಲೇಜ್ ಹೋಗ್ತಿರಿ ಮಾತಾಡದ ಅಷ್ಟ ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ ದಿಂದ ದೂರ ಇರಿ ಹಾಕ ಪಾಕತ್ತ ಬಾಳ ಜಲಂ ಜಾಲತಾರ ಹತ್ರಾಗ ಮೀಡಿಯಾದಾಗ ನಾವು ಸಂಚಕ ಅದಕ್ಕಾಗಿ ಮಾತಾಡತ್ತ ಕಾಮಿಡಿ ಮಾಡಕ್ ಬಂದ ನಮಗ ಇಮೇಲ್ ಮಾಡಕ್ ಬಂದ ನಾಕ್ರಿ ಆದಷ್ಟು ಮೊಬೈಲ್ ದಿಂದ ದೂರ ಇರತ್ತ ಹೇಳಕ್ ಇಷ್ಟಪಡ್ತು ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಇತ್ ಮಮ್ಮ ಎಟ್ ಹೆಸ್ತಾನ ನೋಡ್ರಿ ఆ ఏడాకారీ అనివార్య మొబైల్ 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 నమ్మ హుడుగుర్ కడ మొబైల్ మమ్మడు నిమ్ కడ ఆ యాక ఎర్డ్ ఎర్డ్ మొబైల్ కళరి హతారు ఒ మాతాడాక ఒక్క మాతాడాక మండస్ ప్యాకెన్దా హోదరు స బిడ్వాల్ మొబైల్ ఎల్ చాలు నమ్ము హింగ్ ఆ మ్యాగ చాలు తెల్ దగ్గ చాలు హిం జైతి మైన్ హింగ దాట్ వింట ఇంటి సూర్ హర్ ఏ లతంగ రాజా ఐ తిరిగి ఏ నా ఫాలోత నిన్ ಹಾಂ ಎಲ್ಲಿ ಪಾಲೋ ಮಾಡ್ತಿ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತಾನು ಹಾ ನಾನೇನು ಮಾಡಲೆ ನೀನು ಪಾಲೋ ಮಾಡ್ಲಾ ಇನ್ನೇ ಕಲ್ಲ ತೊಗೊಂಡಿರಪ್ಪ ಅವ್ರ ಕೈಯಾಗ ಹ್ಞೂ ಆಯ್ತು ಹೇಳಪ್ಪ ಐಡಿಯಾ ಹೆಸರು ಹೇಳಿ ಇಟ್ಟ ಸಣ್ಣ ಹುಡುಗ ನಿನ್ನ ಐಡಿಯಾ ಹೆಸರೇನು ಪಿಂಕಿ ಲವರ್ ಪಿಂಟಿಯಾ ಐಡಿಯಾ ಸರ್ ಅತ್ತದ ಮತ್ತೊಬ್ಬಂದ ನಿನ್ನ ಐಡಿಯಾ ಸರೇನು ಆಂಟಿ ಲವರ್ ಆಕೆಯ ಮೂರ್ನೇದವ್ ಬನ್ಯಾನಿ ಮಲಿದ್ದು ಕಲ್ಲ ಹಿಡ್ದಿದ್ದ ಅವನಿಗೆ ಕೇಳಿ ನಿನ್ನ ಐಡಿಯಾ ಸರೇನು ತಿಂಡಿದ್ರು ಬಾ ಹಾಂ ತಿಂಡಿದ್ರು ಬಾ ಅಂತ ಐಡಿಯಾ ಹೆಸರು ಗದಲ ಇವೆಲ್ಲ ಆದಷ್ಟು ದೂರ ಹೇಳಕ್ ಹೇಳಕ್ಕೆ ಪಡ್ದು ಕಾರ್ಯಕ್ರಮ ಇನ್ನ ಬಾಳೋದೈತ್ ಮಮ್ಮ ಮೈನಂದ ಜಾನಪದ ಹಾಡ ಬಿಟ್ಟಿದು ಚಪಾಟ್ ಬಾಯಿ ನಾನ ಕೂಡಿ ಹಾ ಸ ಅದನ್ನ ಕೇಳಿರಲ್ಲ ಕೈ ಬಿಡಬೇಡ ಅದೊಂದು ಹಾಡ್ಲಿ ಮಮ್ಮ ನಿಮ್ ಸಂಬಂಧ ಹಾಡ್ಲಿ ಬಾ ಬಾಯ್ ಎದ್ ಬಾ ನೀರು ನೀದ್ ಬಂದಿ ಗೋವಾ ಗೊಂಗ್ ಏನ ಬಿಟ್ಟಿಲ್ಲ ಮೈನ್ ಗೋವಾಗ ಹೋಗಿ ಬಂದಂದ್ರೆ ಹಿಂಗ ಮಾಡತ ನಾವು ಆ ಬೀಚ್ ಬೈಟಾಗ ಏನು ಬೆಳೆಯಿದ್ವಿ ಉಸಿ ಎಲ್ಲಿ ಹೋಗಿ ತಂಬಲ್ಲ ಗೊಂಗ್ ಬಿಟ್ಟಿಲ್ಲ ನಿನಗ ಮಶ್ಕಿರಿ ಮಾಡತ್ತ ಅಳ್ಯಾವ ಅಂತ ಹೇಳಿ ಮತ್ತ್ ನೀವೇನಾರ ಅಂದಿರಿ ಪಾಪ